ಸದ್ಯದ ಮಟ್ಟಿಗೆ ಮಾತ್ರ ಜೊತೆಯಲ್ಲಿರ್ತಾರ ಏನು, ಮುಂದಿನ ಚುನಾವಣೆಯಲ್ಲಿ ಕೂಡ ಹಂಗೆ ಇದು ಕಂಟಿನ್ಯೂ ಆಗುತ್ತೆ?
ನಮ್ಮ ಸಂಬಂಧ ನಿರಂತರವಾಗಿ ಜೊತೆಯಲ್ಲಿ ಉಳಿಬೇಕು ಅಂತಕ್ಕಂಥ ಹಿನ್ನೆಲೆಯಲ್ಲಿ ಸನ್ಮಾನ್ಯ ದೇವೇಗೌಡರು ಸಾಹೇಬರು 62 ವರ್ಷದ ದೀರ್ಘಕಾಲದ ರಾಜಕಾರಣದ ಉದ್ದಗಲಕ್ಕೂ ಕೂಡ ಎಂದೂ ಕೂಡ ಬಿಜೆಪಿ ಜೊತೆ ಕೈ ಜೋಡಿಸ್ಲಿಕ್ಕೆ ಸಹಿ ಹಾಕಿರ್ಲಿಲ್ಲ. ಆದರೆ ಮೊದಲನೇ ಬಾರಿ ಅವರು ಮನಸ್ಪೂರ್ವಕವಾಗಿ ಸಹಿಯನ್ನು ಹಾಕಿದ್ದಾರೆ. ತಾವು ನೋಡಿದ್ದೀರಿ, ಈಗ ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಪಕ್ಷದ ಕಾರ್ಯಕರ್ತರುಗಳು, ಬಿಜೆಪಿ ಪಕ್ಷದ ಕಾರ್ಯಕರ್ತರುಗಳು ಕೂಡ ತಳಮಟ್ಟದಿಂದ ಒಂದು ಹೊಂದಾಣಿಕೆಯಿಂದ ಪರಸ್ಪರ ಒಂದು ಒಳ್ಳೆ ಭಾವನೆಯಿಂದ ಚುನಾವಣೆ ಮಾಡಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಫಲಿತಾಂಶ ಬಂದಿದೆ. ಜೊತೆಯಲ್ಲಿ ರಾಜ್ಯದ ಜನತೆನೂ ಕೂಡ ಈ ಒಂದು ಹೊಂದಾಣಿಕೆಯನ್ನ, ಈ ಒಂದು ಮೈತ್ರಿಯನ್ನು ಒಪ್ಕೊಂಡಿದ್ದಾರೆ. ಅದು ಲೋಕಸಭಾ ಚುನಾವಣೆ ಫಲಿತಾಂಶದಲ್ಲಿ ನಮಗೆ ಕಾಣ್ತದೆ.
ಮುಂದಿನ ದಿನಗಳಲ್ಲಿ ಏನಾಗುತ್ತೆ ಸರ್?
ಜೊತೆಯಲ್ಲೇ ಹೋಗ್ತೀವಿ.
ಯಾವ್ದಣ್ಣ? ಈಗ ಚನ್ನಪಟ್ಟಣದಲ್ಲಿ ಸಹಜವಾಗಿ ಸನ್ಮಾನ್ಯ ಕುಮಾರಣ್ಣ ಅವರು 5 ವರ್ಷಗಳ ಕಾಲ ಜೆಡಿಎಸ್ ಚಿಹ್ನೆಗೆ ಮತ ಹಾಕಿದ್ರು ಜನ. ಹಾಗಾಗಿ ಸಹಜವಾಗಿ ಪಕ್ಷದ ಕಾರ್ಯಕರ್ತರುಗಳಲ್ಲಿ ಜೆಡಿಎಸ್ನಿಂದ ಯಾರಾದ್ರೂ ಟಿಕೆಟ್ ತಗೊಂಡಂತ ಸಂದರ್ಭದಲ್ಲಿ ಪಕ್ಷದ ಕಾರ್ಯಕರ್ತರುಗಳು ಮತ್ತೆ ಪಕ್ಷದ ಅಸ್ತಿತ್ವವನ್ನು ಉಳಿತಕ್ಕಂತ ಒಂದು ಕೆಲಸ ಆಗ್ಲಿಕ್ಕೆ ಸಾಧ್ಯ ಆಗ್ತದೆ. ದಯಮಾಡಿ
ಈಗ
ಅದೇ ಅದೆಲ್ಲ ಕೂತ್ ಅಲ್ಲಣ್ಣ, ಇವೆಲ್ಲ ನಮ್ ಕೈಲಿಲ್ಲ.
ನೋಡೋಣ,
ಇವತ್ತು ನಾವು ಇದನ್ನ ಕೂತ್ಕೊಂಡು ಚರ್ಚೆ ಇಲ್ಲಿ ಮಾಡ್ಲಿಕ್ಕಾಗಲ್ಲ ಇವೆಲ್ಲ.
ಅಲ್ಲ ಸರ್, ಈಗ ನಿಮ್ಮಲ್ಲಿ ಒಂದು ನಿಮ್ಮಲ್ಲಿ ಒಂದು ಆಕಾಂಕ್ಷಿಗಳ ಲೀಸ್ಟ್ ಅಂತ ಬಂದಿರ್ತದಲ್ಲ ಸರ್, ಈಗ ನಿಮ್ ಕಡೆಯಿಂದನೂ ಒಂದು ಆಕಾಂಕ್ಷಿಗಳು ಯಾರ್ದನೋ ಒಂದು ನಿಂದಿರ್ಬೇಕನ್ನೋದು ಬಂದೇ ಬಂದಿರ್ತದಲ್ಲ ಸರ್, ಹಂಗೆ ಯಾರನ್ನ ಅದಾರ ಏನಾದ್ರು?
ತೀರ್ಮಾನ ಹೈಕಮಾಂಡ್.
ಪಕ್ಷದ ಚೌಕಟ್ಟಿನಲ್ಲಿ ತಗೊಳ್ತಕ್ಕಂಥ ತೀರ್ಮಾನಗಳು ಎರಡು ಪಕ್ಷದ ನಾಯಕರುಗಳ ಮಧ್ಯೆ ಕೂತು ಪರಸ್ಪರ ಚುನಾವಣೆಯಲ್ಲ ಗೆಲ್ತಕ್ಕಂಥ ದೃಷ್ಟಿಯಲ್ಲಿ ತಗೊಳ್ತಕ್ಕಂಥ ನಿರ್ಧಾರಗಳು ಮುಂದಿನ ದಿನಗಳಲ್ಲಿ ತಿಳಿಸ್ತೇವೆ.
ಸರ್, ಈಗ ಜೆಡಿಎಸ್
ಕ್ಲಾರಿಟಿ ಆಗಿ ಹೇಳ್ರಿ, ನೀವು ಆಸ್ಪಿರೆಂಟ್ ಹೌದಾ ಅಲ್ಲ? Yes or no?
ಅಲ್ಲ, ಒಳ್ಳೆ ಕತೆ ಐತಲ್ರಿ ನಿಮ್ದು.
ಹೇಳಿದ್ರಲ್ಲಪ್ಪ ಆಗಲೇ.
ಹೌದಲ್ಲ?
ನಾನ್ ನೋಡ್ರಿ, ಅಲ್ಲ ನೀವು ಒಂದ್ ನಿಮಿಷ ಕೂಲ್. ಈಗ 3.75 ವರ್ಷ ಚುನಾವಣೆಗೆ ಇಲ್ಲಿ ಬಂದಿರೋದು ಸದಸ್ಯತ್ವ ನೋಂದಣಿಗೆ, ಬೂತ್ ಕಮಿಟಿಗೆ.